ಮೂಗಿ ಬೊಮ್ಮಲ ಸೇವ ಮೂರ್ಕುಡು ಜೇಸುರ ಅಂತ ಬರೆದ್ರು. ಅದಕ್ಕೆ ಅರ್ಥ ಏನಪ್ಪ ಅಂದರೆ, ಎಲ್ಲ ಬೊಂಬೆಗಳು ಮೂಗಿನೇ, ಎಲ್ಲ ಮೂಕ ಬೊಂಬೆಗಳೇ, ಯಾವ ಬೊಂಬೆನೂ ಮಾತಾಡಲ್ಲ.
ಹೌದು, ಹೌದು. ಹ್ಞೂ,
ಮೂಕ ಬೊಂಬೆಗಳು, ಎಲ್ಲ ಮೂಕ ಬೊಂಬೆಗಳೇ. ಯಾವುದೇ ಹೆಸರಿಟ್ಕೊಂಡಿರೋ ಬೊಂಬೆ ಆಗಬಹುದು, ಅದು ಬೊಂಬೆನೇ. ಅದು ಕಾಳಿ ಆಗ್ಬೋದು, ಕಾಟೇರಿ ಆಗ್ಬೋದು, ಮಾರಿ ಆಗ್ಬೋದು, ಊರುಮಾರಿ ಆಗ್ಬೋದು, ಶಕ್ತಿ ಆಗ್ಬೋದು, ಈ ಓಂ ಶಕ್ತಿ ಆಗಿರ್ಬೋದು, ಯಾವುದೇ ಒಂದು ಶಕ್ತಿ, ಎನಿ ಶಕ್ತಿ, ಅವೆಲ್ಲ ಬೊಂಬೆಗಳೇ, ಮೂಕ ಬೊಂಬೆಗಳು, ಯಾವುದು ಮಾತಾಡಲ್ಲ.
ಬೊಂಬೆನೆ. ಹ್ಞೂ ಹ್ಞೂ
ಅದರಲ್ಲಿ ಪೂಜಾರಪ್ಪನು ಪೂಜೆ ಮಾಡ್ತಕ್ಕಂಥವನ ಅವನ ಒಂದು ಕೆಲವು ಕೆಲವು ಕೈ ಚಳಕಗಳು, ಹೂವು ಬಿದ್ದೋಯ್ತು, ಈ ಕಡೆ ತಿರ್ಕೊಂತು, ಆ ಕಡೆ ತಿರ್ಕೊಂತು, ಮಾತಾಡ್ತು, ಎದ್ದೇಳ್ತು, ಇನ್ನೊಂದು ಮತ್ತೊಂದು ಅಂತಕ್ಕಂಥದ್ದು ಆ ಚಳಕ.
ಹ್ಞೂ ಹ್ಞೂ ಹ್ಞೂ, ಕೈ ಚಳಕ.
ಬಟ್ ಇದುವರೆಗೂ ಈ ಜಗತ್ತಲ್ಲಿ, ಕಲಿಯುಗದಲ್ಲಿ ಎಲ್ಲೇ ಆಗಲಿ ಯಾವುದೇ ಒಂದು ಶಕ್ತಿ ಮಾನವನಿಂದ ಮಾತು ತಗೊಂಡು ಇದು ಮಾತಾಡಿಲ್ಲ, ಮಾತು ಕೊಟ್ಟಿಲ್ಲ.
ಹ್ಞೂ
ಮಾನವನಿಂದ ಮಾತು ತಗೊಂಡಿಲ್ಲ, ಮಾನವನಿಗೆ ಮಾತು ಕೊಟ್ಟಿಲ್ಲ, ಇದು ಮಾತಾಡಿಲ್ಲ. ನಮ್ಮ ಭಾವನೆ, ಕುರಿ ಹೊಡಿಬಹುದು, ಕೋಳಿ ಹೊಡಿಬಹುದು, ಮೊಟ್ಟೆ ಹೊಡಿಬಹುದು, ತೆಂಗಿನಕಾಯಿ ಹೊಡಿಬಹುದು, ಇದೆಲ್ಲ ನಮ್ಮ ಭಾವನೆ.
ಹೌದು. ಹ್ಞೂ,
ನಮ್ಮ ಭಾವನೆಗೆ ತಕ್ಕಂತೆ ಫಲ ಸಿಗುತ್ತೆ ಅಂದ್ಕೊಂಡಿರ್ತಕ್ಕಂಥ ಒಂದು ನಂಬಿಕೆ.
ಹೌದು.
ಇಲ್ಲೇನಪ್ಪ ಅಂದರೆ, ಕೆಲವರು ಕೇಳಬಹುದು, ಅಂದರೆ ಭೂತವೈದ್ಯರು ಮಾಡೋದೆಲ್ಲ ಸರಿ ಇರುತ್ತಾ, ಭೂತವೈದ್ಯರು ಮಾಡ್ತಕ್ಕಂಥ ವಿಚಾರಗಳೆಲ್ಲ ಸರಿನಾ ಅಂತಲೂ ಕೇಳಬಹುದು.
ಹ್ಞೂ
ನೀವು ಕೋಳಿ ಕೊಯ್ತೀರಾ, ಕಾಯಿ ಹೊಡಿತೀರಾ, ಇನ್ನೊಂದು ಮತ್ತೊಂದು ಪೂಜೆ ಮಾಡ್ತೀರಾ ಅಂತ ಅವರು ಕೇಳಬಹುದು.
ಹ್ಞೂ, ಹೌದು.
ಕೆಲವರು ಈ ಒಂದು ನನ್ನ ಎಪಿಸೋಡನ್ನು ನೋಡ್ದಂತಕ್ಕಂಥವ್ರು, ವಿಚಾರ ಮಾಡ್ತಕ್ಕಂಥವ್ರು ಕೇಳಬಹುದು ನಮ್ಮನ್ನು, ಸ್ವಾಮಿ ನೀವು ಹೇಳೋದು ಸರಿನಾ, ನೀವು ಮಾಡೋದು ಸರಿನಾ, ಇದಕ್ಕೆ ಏನೇನು ಮಾಡ್ತೀರಾ ಅಂತ ನಮ್ಮನ್ನು ಕೇಳಬಹುದು ಅವರು.
ಹ್ಞೂ, ಬರುತ್ತೆ, ಪ್ರಶ್ನೆ ಬರುತ್ತೆ.
ನೀವು ಯಾವ ರೀತಿ ಮಾಡ್ತೀರಾ?
ಹೌದು.
ಈಗ ನಾವು ನಮಗೆ ಅರಿವಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನದಲ್ಲಿ ಏನೋ ಒಂದು ನಮಗೆ ಗೊತ್ತಿರೋ ಭಕ್ತಿಯಿಂದ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ, ಏನೋ ನಾಲ್ಕು ಜನ ಹೋಗ್ತಾ ಇದ್ರು ಅವ್ರ ಜೊತೆಲಿ ನಾವು ಹೋದ್ವಿ, ನಮ್ಮನ್ನು ಕೇಳಿದ್ದಾರೆ. ಈಗ ನಮ್ಮಲ್ಲಿ ಬರ್ತಕ್ಕಂಥ ಒಂದು ರೋಗಿಗಳು ನಮ್ಮನ್ನು ಕೇಳ್ತಾರೆ, ತೊಂದರೆ ಇರ್ತಕ್ಕಂಥ ಬಂದಿರೋರು. ಅಂದರೆ ವಿಷಯ ಏನಪ್ಪ ಅಂದರೆ, ಒಂದು ಭೂತ
ಹ್ಞೂ,
ಒಬ್ಬರ ಮೈ ಮೇಲಿದೆ, ಒಬ್ಬರಿಗೆ ತೊಂದರೆ ಕೊಡ್ತಾ ಇದೆ, ಮೈ ಮೇಲೆ ಇದೆ ಅಂದರೆ ಅದು ಕಾಣಿಸಲ್ಲ, ಮೈ ಮೇಲೆ
ಅದರ ಚೇಷ್ಟೆ ತೋರಿಸುತ್ತೆ.
ಒನ್ಲಿ ಚೇಷ್ಟೆ, ಮೈ ಮೇಲೆ ಇದೆ, ಬಂದು ಮಾತಾಡ್ತೈತೆ ಕೆಲವರು. ಅದನ್ನು ನಾವು ಕೆಲವು ಒಪ್ಪಲ್ಲ ನಾವು.
ಮಾತಾಡೋವು ಸುಳ್ಳಿದ್ದಾವೆ.
ಪೂರ್ತಿ 99% ಸುಳ್ಳಿದ್ದಾವೆ.
ಹ್ಞೂ
ಯಾಕೆಂದರೆ ಈಗ ನೀವು ಪ್ರತಿಯೊಬ್ಬ ವ್ಯಕ್ತಿನೂ ಸಾರ್ ನಮಸ್ಕಾರ, ಅರವಿಂದ್ ಅಣ್ಣವ್ರಿಗೆ ನಮಸ್ಕಾರ ಹೇಳಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ನಮ್ಮನ್ನು ನೀವು ಜನಗಳಿಗೆ ಪರಿಚಯ ಮಾಡಿಕೊಟ್ಟಿದ್ದೀರಿ.
ಹ್ಞೂ
ಈಗ ಏನಪ್ಪ ನಮ್ಮ ಮನೇಲಿ ಯಾವುದೋ ಒಂದು ತೊಂದರೆ, ಈಗ ಬಂದಿದ್ರು ಅವರು, ಈಗ ನೀವು ಬಂದಾಗ ಅವ್ರು ಬಂದರು.
ಹೌದು.
ಅವ್ರ ಸಮಸ್ಯೆ ಏನು ಗೊತ್ತಾ ಪಾಪ, 1 ಇಯರಿಂದ ಆ ಹುಡುಗಿಗೆ ಪ್ಯಾನ್ ನೋಡಿದ ತಕ್ಷಣ ನೇಣು ಹಾಕೊಬೇಕು ಅನ್ಸುತ್ತಂತೆ,
ಸೂಸೈಡ್ ಮಾಡ್ಕೊಳ್ಳೋಕ್ಕೆ. ಹ್ಞೂ.
ನೇಣು ಹಾಕ್ಕೊಬೇಕು ಅನ್ಸುತ್ತಂತೆ ಆ ಮಗುಗೆ ಪಾಪ.
ನೋಡಿ.
ಏನು ಮಾಡೋದು, ಫ್ಯಾನ್ಗೆ ನೇಣು ಹಾಕ್ಕೊಳ್ಳೋಣ ಅನ್ಸುತ್ತಂತೆ, ಹಗ್ಗ ಕಂಡ್ರೆ ನೇಣು ಹಾಕ್ಕೋಬೇಕು ಅನ್ಸುತ್ತಂತೆ, ವೇಲ್ ಕಂಡ್ರೆ ನೇಣು ಹಾಕ್ಕೋಬೇಕು ಅನ್ಸುತ್ತಂತೆ.
ಹ್ಞೂ. ಓಕೆ.
ಸೈಕೆಸ್ಟ್ರಿಸ್ ಆಗಿದ್ದಾರೆ, ಮುಗ್ದಿದ್ದಾರೆ, ಡಾಕ್ಟ್ರು ಮುಗ್ದಿದ್ದಾರೆ, ದೇವಸ್ಥಾನಗಳು ಎಲ್ಲ ಕಂಪ್ಲೀಟ್ ಮುಗ್ದಿದ್ದಾವೆ, ದೇವಸ್ಥಾನಗಳೆಲ್ಲ ಮುಗ್ದಿದ್ದಾವೆ.
ತೋರಿಸಿದ್ದಾರೆ. ಹ್ಞೂ. ಸುತ್ತಾಡಿದ್ದಾರೆ. ಹ್ಞೂ.
ನಮ್ಮ ಕೋಲಾರ ಡಿಸ್ಟಿಕ್ಕು, ಬೆಂಗಳೂರು ರೂರಲ್ಲು, ಮೈಸೂರು, ಮಂಡ್ಯ ಎಲ್ಲ ಮುಗ್ದಿದ್ದಾವೆ.
ಹ್ಞೂ. ಸುತ್ತಾಡಿದ್ದಾರೆ.
ಎಲ್ಲ ಸುತ್ತಾಡ್ಕೊಂಡು ಬಂದಿದ್ದಾರೆ, ಎಲ್ಲ ಮುಗ್ದಿದ್ದಾವೆ ದೇವಸ್ಥಾನಗಳು.
ಹ್ಞೂ. ಹ್ಞೂ.
ಈಗ ನನಗೆ ಸುಮಾರು 1 ಮಂತ್ ಬ್ಯಾಕ್ ಫೋನ್ ಮಾಡಿದರು. ನನಗೆ 1 ಮಂತ್ ಬ್ಯಾಕ್ ಫೋನ್ ಮಾಡಿದಾಗ ನಾನು ವಿಚಾರ ತಿಳಿಸಿದ್ದೆ, ಈ ರೀತಿ ಇರಬಹುದು ಅಂತ.
ಹ್ಞೂ. ಹ್ಞೂ.
ಅವರು ಅದನ್ನು ಅರ್ಜೆಂಟಾಗಿ ನಂಬಲಿಲ್ಲ, ತೊಗೊಳ್ಳಿಲ್ಲ ಅವರ ಪಾಯಿಂಟ್.
ಟೈಮ್ ತೊಗೊಂಡ್ರು.
ಟೈಮ್ ತೊಗೊಂಡು ಮತ್ತು ಇನ್ನೂ ಕೆಲವು ದೇವಸ್ಥಾನಗಳಿಗೆ ಹೋಗಿ ಬೆಳಗ್ಗೆ ಸಂಜೆ ಮತ್ತು ದಿನ ಬಿಟ್ಟು ದಿನ ಒಂದು ಒಳ್ಳೆ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ಅಲ್ಲಿ ಒಂದು ಬ್ರೈನ್ ವಾಶ್ ಮಾಡಿ ಎಲ್ಲ ಮಾಡಿದ್ದಾರೆ ಅವರು.
ಹ್ಞೂ.
ಏನೇ ಮಾಡಿದರೂ ಸಮಸ್ಯೆ ಆಗೇ ಇದೆ.
ಸಮಸ್ಯೆ ಮಾತ್ರ ಹಂಗೆ ಇತ್ತು.
ನನಗೆ ಬೆಳಗ್ಗೆ ಕಾಲ್ ಮಾಡಿದ್ರು ಅವರು, ಸ್ವಾಮಿ ಈ ರೀತಿ ಇವತ್ತು ಬರಬೇಕಂತಿದ್ದೀವಿ ನಾವು, ನೀವು ಮೊದಲು ಒಂದೇನು ವಿಚಾರ ಹೇಳಿದರೆ ಅದನ್ನು ನಿಮ್ಮಲ್ಲಿ ವಿಮರ್ಶನೆ ಮಾಡಬೇಕು ಅಂತ.
ಓಕೆ. ಹ್ಞೂ.
ಈಗ ಅವ್ರು ಬಂದರು, ಅವರು ನೀವಿದ್ದಾಗೆ ಅವ್ರ ವಿಚಾರ ಇದೆ ಸೇಮ್.
ಹೌದು. ಹ್ಞೂ.
ಯಾವ ರೀತಿ ಸರಿ ಮಾಡೋದು ಆ ಮಗುನ? ಈಗ ಏನು ಹೇಳ್ತಾಳೆ ಆ ಮಗು,
ಹ್ಞೂ.
ನನ್ನ ಬ್ರೈನ್ ಚೆನ್ನಾಗಿದೆ,
ಹ್ಞೂ.
ಅಡುಗೆ ಮನೆಗೆ ಹೋಗ್ತೀನಿ, ಅಡುಗೆ ಮಾಡ್ತೀನಿ, ಯಜಮಾನರು ಡ್ಯೂಟಿಗೆ ಹೋಗ್ತಾರೆ, ನಾನು ಒಬ್ಬಳೇ ಇರೋಕ್ಕಾಗಲ್ಲ ಅಲ್ಲಿ,
ಹ್ಞೂ. ಹ್ಞೂ. ಹ್ಞೂ.
ನನಗೆ ಈ ರೀತಿ ಅನಿಸುತ್ತೆ ಅಂತ ಹೇಳ್ತಾರೆ.
ಓಕೆ.
ಅದಕ್ಕೆ ನಾವೇನು ಹೇಳ್ತೀವಿ, ಕಾರಣಾಂತರವಾಗಿ ಕೆಲವು ಪ್ರಯೋಗ ಶಕ್ತಿಗಳಿರಬಹುದು, ಪ್ರಯೋಗಗಳು ಮಾಡ್ತಕ್ಕಂಥವ್ರು ಇದ್ದಾರೆ, ಕೆಲವು ಪ್ರಯೋಗ ಶಕ್ತಿಗಳನ್ನು ಮಾಡಿರ್ತಕ್ಕಂಥವು ಪ್ರಯೋಗ ಇರಬಹುದು, ಇಲ್ಲ ಯಾವುದಾದ್ರೂ ಈ ನೇಣಾಕೊಂಡು ತೀರ್ಕೊಂಡಿರ್ತಕ್ಕಂಥ ಒಂದು ಆತ್ಮ ಇರ್ಬೋದು, ಅವರನ್ನು ಕಾಡ್ತಾ ಇರುತ್ತೆ.
ಹ್ಞೂ. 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 ಓಕೆ. ಹ್ಞೂ.
ಅದನ್ನು ನೋಡಿ ಈಗ ನಾನು ಒಂದು ಫಸ್ಟ್ ಏಡ್ ಮಾಡಿ ಕಳಿಸ್ಕೊಟ್ಟೆ. ಯಾಕೆಂದರೆ ಪ್ರತಿ ಇಡೀ ರಾತ್ರಿ ನಿದ್ದೆ ಬರೋಲ್ಲ, ಎದ್ದು ಕೂತೇ ಇರಬೇಕು ಬೈಕೆ ಅಂತ.
ಹ್ಞೂ. ಹ್ಞೂ.
ಆ ಫಸ್ಟ್ ಏಡ್ ಮಾಡಿದಾಗ ನಾಳೆ ಒಂದು 2 ರಾತ್ರಿ ಅಷ್ಟೊತ್ತಿಗೆ ಸ್ವಲ್ಪ ರಿಸಲ್ಟ್ ಸಿಕ್ಕಿದರೆ ಅದಕ್ಕೆ ಮುಂದಿನ ಕ್ರಮವನ್ನು ಜರುಗಿಸ್ಬೋದು. ನಾವು ಯಾವ ರೀತಿ ಕ್ರಮ ಜರುಗಿಸ್ತೀವಿ ಅಂದರೆ, ನಾವು ಅದಕ್ಕೆ ತಮ್ಮ ಸಂಬಂಧಪಟ್ಟಂಥ ಭೂತವೈದ್ಯಕ್ಕೆ ಸಂಬಂಧಪಟ್ಟಂಥ ಬೀಜಾಕ್ಷರಗಳು, ಚಕ್ರಗಳು, ಅದಕ್ಕೆ ಸಂಬಂಧಪಟ್ಟಂಥ ಮೂಲಿಕೆಗಳು, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಗಳು, ಅದಕ್ಕೆ ಏನೇನು ಮಾಡಬೇಕು ವಿಧಿವಿಧಾನವಾಗಿ ಕೆಲಸ ಮಾಡಿ ಅವ್ರಿಗೊಂದು ತಾಯ್ತ ಆಗ್ಬೋದು, ಒಂದು ಬಳೆ ಆಗ್ಬೋದು, ಮನೆಗೊಂದು ದಿಗ್ಬಂಧನ ಚಕ್ರ ಆಗಬಹುದು.
ಸೊ
ಮಾಡಿದಾಗ ಅದು ಮತ್ತು ಅವರ ಮನಸ್ಸನ್ನು ನಾವು ಸಮಾಧಾನ ಪಡಿಸಿದಾಗ, ಧೈರ್ಯವನ್ನು ತುಂಬಿದಾಗ, ಇಷ್ಟೆಲ್ಲ ಸೇರಿಸಿದಾಗ ಅವ್ರಿಗೊಂದು ರಿಸಲ್ಟು ಸಿಗುತ್ತೆ. ನಾವು ಯಾವುದೋ ಒಂದು ದೇವಾಲಯಕ್ಕೆ ಹೋಗಿ ಸುಮ್ಮನೆ ರೌಂಡ್ಗಳು ಹೊಡ್ಕೊಂಡು ನಮಸ್ಕಾರ ಮಾಡಿಕೊಂಡು ಓಡ್ ಬಂದ್ಬಿಟ್ಟ ತಕ್ಷಣ ಅದು ಸರಿ ಹೋಗಲ್ಲ.
ಸೊ ಅದು ಹಾಗೇ ಇರುತ್ತೆ.
ಹಾಗೆ ಇರುತ್ತೆ. ಅದಕ್ಕೂ ಇಷ್ಟನೇ ದೇವರು, ಅದು ಹೋಗೋಡುತ್ತೆ ರೌಂಡು, ಅದು ರೌಂಡ್ ಹೊಡೆಯುತ್ತೆ ದೇವರನ್ನು, ಅದೂ
ಹ್ಞೂ.
ಹ್ಞೂ.
ನಮಸ್ಕಾರ ಮಾಡ್ಕೊಂಡು ಬರ್ತೈತೆ. ಯಾಕೆಂದರೆ ಆತ್ಮ ತಾನೇ ಅದು, ಹಿಂದೆ ಶರೀರ ಇದ್ದಂಥ ಆತ್ಮ ಅದು ಶರೀರನ ಕಳ್ಕೊಂಡಿದೆ, ಇನ್ನೊಂದು ಶರೀರದಲ್ಲಿ ಸೇರಿಕೊಂಡಿದೆ, ಅದಕ್ಕೇನು ಭಯ ಇಲ್ಲ.
ಅಷ್ಟೆ. ದೇವ್ರ ಮೇಲೆ ಭಕ್ತಿ ಅಷ್ಟೆ. ಹ್ಞೂ.
ಹಿಂದೆ ನೋಡಿದೆಯಲ್ಲ ವಿಗ್ರಹಗಳನ್ನ, ಅದು
ನೋಡೈತೆ, ದೇವ್ರನ್ನ ನೋಡೈತಲ್ಲ.
ಶರೀರ ಇದ್ದಾಗ ಈ ಎಲ್ಲ ದೇವಸ್ಥಾನಗಳಿಗೆ ಅದು ಹೋಗಿ ಬಂದಿದೆಯಲ್ಲ.
ಹ್ಞೂ. ಹೌದು.
ಈಗ ಶರೀರ ಇಲ್ದಿದ್ದು ಮಾತ್ರಕ್ಕೆ ಅದೇನು ಭಯ ಪಡಲ್ಲ ಅಲ್ಲಿ.
ಹ್ಞೂ.
ಆಯಿತು ನಿನಗೆ ನಂದು ಒಂದು ನಮಸ್ಕಾರ ಅಂತ ಹೇಳ್ಬಿಟ್ಟು ಇವ್ರ ಜೊತೆಲೇ ಬರುತ್ತೆ ಅದು. ನಂದು ನಿನಗೊಂದು ನಮಸ್ಕಾರ ಸ್ವಾಮಿ, ನನ್ನ ಶರೀರ ಕಾರಣಾಂತರವಾಗಿ ಏನೋ ನನ್ನ ಮಾಡ್ತಕ್ಕಂಥ ಕರ್ಮ ಫಲವಾಗಿ ನಾನು ಶರೀರವನ್ನು ಕಳ್ಕೊಂಡ್ಬಿಟ್ಟಿದ್ದೀನಿ, ಈಗ ಆತ್ಮ ಇದೆ, ನನಗಿನ್ನೂ ಆಯುಷ್ ಮುಗಿದಿಲ್ಲ, ನನಗಿನ್ನೂ ಮುಕ್ತಿ ಇಲ್ಲ, ನನಗೂ ಎಲ್ಲ ಆಸೆ ಆಕಾಂಕ್ಷೆಗಳು ಇದೆ, ನಾನಿರೋದಕ್ಕೆ ಜಾಗ ಬೇಕು, ಯಾವುದೋ ಒಂದು ಶರೀರವನ್ನು ನಂಬ್ಕೊಂಡಿದ್ದೀನಿ, ಇದು ನನಗೆ ನೀನು ಸಪೋರ್ಟ್ ಮಾಡು ಅಂತೇಳಿ ಅದಕ್ಕೆ ನಮಸ್ಕಾರ ಮಾಡಿಬಿಟ್ಟು ಜೊತೆಲೇ ಬಂದ್ಬಿಡ್ತೈತೆ ಅದು.
ಹ್ಞೂ.
ಈಗ ನಮಗೆ ಮನೆ ಇದೆ, ನಾವು ಮನೇಲಿ ಕೂತಿದ್ದೀವಿ, ಮನೆ ಇಲ್ದವರು ಸ್ವಾಮಿ ನಾವಿಲ್ಲಿ ಸ್ವಲ್ಪ ತಿದ್ದು ಹೋಗ್ತೀವಿ ಅಂತಾರೆ, ಅವ್ರಿಗೆ ನಾವು ಆಶ್ರಯ ಕೊಡಲೇಬೇಕಲ್ವಾ?
ಓಕೆ. ಹೌದು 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 ಹೌದು. ಹ್ಞೂ.
ಇಲ್ದವನಿಗೆ ಇರೋನೇ ಆಶ್ರಯ ಕೊಡಬೇಕು ಅಲ್ವಾ?
ಹೌದು. ಹ್ಞೂ.
ಅದೇ ರೀತಿಯಾಗಿ ಈಗ ಆತ್ಮ ಬಂದು ನಮ್ಮನ್ನು ಕೇಳಲ್ಲ, ಅದು ಕೇಳೋಕ್ಕಾಗಲ್ಲ.
ಹ್ಞೂ.
ಕೇಳದೇ ಇದ್ದಾಗ ನಾವು ಪರಮಾತ್ಮನಲ್ಲಿ ಹೋಗ್ತೀವಿ ಅಂತ ಇಟ್ಕೊಳ್ರಿ. ಈಗ ದೇವರೇ ಅನ್ಕೋಬೇಕು ನಾವು, ಈ ದೇವಸ್ಥಾನ ದೇವರೇ ಅನ್ಕೋಬೇಕು, ಬೇರೆ ಏನೂ ಹೇಳೋಕ್ಕಾಗಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಪ್ರಾಚೀನ ಕಾಲದಿಂದಲೂ ನಮ್ಮ ದೊಡ್ಡವರು, ನಮ್ಮ ಎಲ್ಲ ತಾತ ಮುತ್ತಾದಿಗಳ ಕಾಲದಿಂದಲೂ ಸಾವಿರಾರು ವರ್ಷಗಳಿಂದಲೂ ಒಂದು ದೇವಸ್ಥಾನ ಅಂತ ಮಾಡಿಕೊಂಡು ಅಲ್ಲಿ ಇದೇ ದೇವರು ಅಂತೇಳಿ ನಂಬ್ಕೊಂಡು ಬಂದಿರತಕ್ಕಂಥ ವಿಚಾರಗಳಿವು.
ಹೌದು.
ಆ ರೀತಿಯಾಗಿ ಬಂದಾಗ ಈ ಭೂತಚೇಷ್ಟೆ ಅಷ್ಟೊಂದು ಸುಲಭವಾಗಿ ಪರಿಹಾರ ಆಗಲ್ಲ. ಸರಿಯಾದಂಥ ತಜ್ಞರಿಂದನೇ, ಈ ವಿಚಾರ ಗೊತ್ತಿರ್ತಕ್ಕಂಥವರಿಂದನೇ ಇದು ಪರಿಹಾರವಾಗಬೇಕು.
ಹ್ಞೂ. ಹ್ಞೂ.
ಅದನ್ನು ಅಂಥವರನ್ನು ನೀವು ಗುರುತಿಸಿ ಜನಗಳಿಗೆ ಪರಿಚಯ ಕೊಟ್ಟಿದ್ದೀರಿ.
ಹ್ಞೂ.
ಆ ವಿಚಾರವಾಗಿ ಸರ್ ನಮಸ್ಕಾರ ನಿಮಗೆ, ನಮ್ಮ ಅರವಿಂದ್ ಅಣ್ಣವ್ರಿಗೆ ಒಂದು ನಮಸ್ಕಾರ ಹೇಳಿ, ನಿಮ್ಮನ್ನೆಲ್ಲ ನಮ್ಗೆ ಪರಿಚಯ ಮಾಡಿಕೊಟ್ರು, ಇಲ್ಲದ್ರೆ ನೀವೆಲ್ಲೋ ನಾವೆಲ್ಲೋ ಸುಮಾರು ಸಾವಿರಾರು ಕಿಲೋಮೀಟ್ರು ನೂರಾರು ಕಿಲೋಮೀಟ್ರ್ ದೂರದಲ್ಲಿದ್ದೀವಿ, ಗೊತ್ತಾಗ್ತಾ ಇರಲಿಲ್ಲ, ಅವ್ರಿಗೆ ನಮಗೊಂದು ನಮಸ್ಕಾರ ತಿಳಿಸ್ಬಿಡಿ, ಇಲ್ಲ ಅವ್ರ ನಂಬರ್ ಕೊಡಿ ನಾವು ಮಾತಾಡ್ತೀವಿ ಅಂತೇಳಿ ನಿಮ್ಮನ್ನು ಇಷ್ಟಪಡ್ತಾರೆ.
ಹ್ಞೂ. ಹ್ಞೂ. ಹೌದು
ಆ ಒಂದು ಕಾರ್ಯಕ್ರಮ, ಆ ಒಂದು ಕೆಲಸವನ್ನು, ಕಾರ್ಯವನ್ನು ನೀವು ಕಾರ್ಯಗತಕ್ಕೆ ತಂದು ಜನಗಳಿಗೆ ತೋರಿಸಿದ್ದೀರ ಅಲ್ವಾ?
ಹೌದು ಸರ್, ಈಗ ನಿಮ್ಮ ಹತ್ರ ಬರೋ ಈ ಥರದ್ದು ಒಂದು ಪೇಷಂಟ್ಗಳು ಒನ್ ಟೈಮ್ ಬಂದಾದಮೇಲೆ ಪದೇ ಪದೇ ಮತ್ತೆ ಬರಬೇಕಾಗುತ್ತಾ, ಇಲ್ಲ ಒನ್ ಟೈಮ್ನಲ್ಲೇ ನೀವು ಅದನ್ನು ಕ್ಲಿಯರ್ ಮಾಡ್ಬೋದಾ? ಎಷ್ಟು ಸರಿ ನಿಮ್ಮ ಹತ್ರ ಬರಬೇಕು?
ಒಂದು ಟೈಮಿಗೆ ಮಾಡೋಕ್ಕಾಗಲ್ಲ.
ಹಾಂ.
ಮೊದಲನೇ ಸಾರಿ ಬಂದಾಗ ಅದರ ವಿಚಾರ ಏನಂತ ತಿಳ್ಕೊತೀವಿ ನಾವು.
ಹ್ಞೂ.
ಇದು ಏನು ಭೂತಚೇಷ್ಟೆನಾ, ಆತ್ಮನ, ದೆವ್ವನ, ಸೊಂಕ, ಇದೆಲ್ಲ ಒಂದೇ ಹೆಸರೇ, ಇದು ಏನು ಅಂತ ತಿಳ್ಕೊತೀವಿ.
ಹ್ಞೂ. ಹ್ಞೂ. ಹೌದು.
ಇಲ್ಲ ಇವರ ಒಂದು ಆತ್ಮಸ್ಥೈರ್ಯ ಇಲ್ಲದೆ ಇವರ ಒಂದು ವೀಕ್ನೆಸ್ಸಾ,
ಹ್ಞೂ. ಹ್ಞೂ.
ಇವ್ರ ವೀಕ್ನೆಸ್ಸಿಂದ ಈ ಥರ ಆಡ್ತಾ ಇದ್ದಾರಾ, ಇದಕ್ಕೆ ನಾವು ಸರಿನಾ, ಇಲ್ಲ ಆಯುರ್ವೇದಕ್ಕೆ ಸರಿನಾ, ಇಲ್ಲ ಡಾಕ್ಟ್ರ್ ಸರಿನಾ, ಇದಕ್ಕೆ ಇವರು ಮೈಂಡ್ಗೆ ಏನಾದರೂ ರೆಸ್ಟ್ ಬೇಕಾ, ಇಲ್ಲ ಇವ್ರಿಗೆ ನಿಜವಾಗ್ಲೂ ಭೂತವೈದ್ಯದ ಚೇಷ್ಟೆ ಆಗಿ ಇದು ನಾವೇ ಸರಿಪಡಿಸ್ಬೇಕಾ ಅಂತಕ್ಕಂಥ ವಿಚಾರವನ್ನು ಮೊದಲನೇ ಸಾರಿ ತಿಳ್ಕೊಂಡು ಏನಾದರೂ ಫಸ್ಟ್ ಏಡ್ ಮಾಡ್ತೀವಿ.
ಓಕೆ. ಹ್ಞೂ. ಹ್ಞೂ. ಓಕೆ.
ಆಮೇಲೆ ಅದಕ್ಕೊಂದು ಸಮಯ ಕೊಡ್ತೀವಿ. ಪಂಚಾಂಗದ ರೀತಿಯಾಗಿ ಒಂದು ನಕ್ಷತ್ರ, ಒಂದು ದಿನ, ಒಂದು ಅಮಾವಾಸ್ಯೆ, ಹುಣ್ಣಿಮೆ, ಯಾವುದೋ ಒಂದು ಸಮಯ, ಒಂದು ಸೂಕ್ತವಾದಂಥ ಸಮಯವನ್ನು ನಾವು ಅವ್ರಿಗೆ ಹೇಳಿ ಕಳಿಸ್ತೀವಿ, ಇಂಥ ದಿವಸ ಬನ್ನಿ, ಇದನ್ನು ಸರಿಪಡಿಸೋಣ ಅಂತ.
ಹ್ಞೂ
ಅದಾದಮೇಲೆ 2-3 ಸಾರಿ ಬಂದರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ.
2-3 ಸಾರಿಗೆಲ್ಲನೂ ಆಗುತ್ತೆ.
ಅದಾದಮೇಲೆ ಅವ್ರು ಕ್ಲಿಯರ್ ಆದಮೇಲೆ ಮತ್ತೆ ಇದೇ ಥರದ್ದು ಏನಾದರೂ ನೆಕ್ಸ್ಟ್ ಅಟ್ಯಾಕ್ ಆಗದೆ ಇರೋ ಥರ ಸೇಫ್ಟಿ ಅವ್ರಿಗೆ ಪರ್ಸ್ನಲಿ ವ್ಯಕ್ತಿಗೆ
ಸೇಫ್ಟಿ ಅವೆಲ್ಲ ದಿಗ್ಬಂಧನಗಳು ಮಾಡಬೇಕು. ಈಗ ಮನೆಗೆ ಪರ್ಮನೆಂಟಾಗಿ ಈಗ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ, ಸುಮಾರು ವರ್ಷಗಳಿಂದ ಕಾಡ್ತಾ ಇತ್ತು, ಆ ಪ್ರಾಬ್ಲಮ್ ಸಾಲ್ವ್ ಆಯಿತು ನಮ್ಮಿಂದ, ಇನ್ನೊಬ್ಬರಿಂದ ಆಗಬಹುದು, ನಾವೇ ಅಂತಲ್ಲ ಬೇರೆ ವೈದ್ಯರಿಂದನೂ ಆಗಬಹುದು.
ಪರ್ಮನೆಂಟಾಗಿ ಅವ್ರಿಗೆ ಇನ್ನು ಬರಬಾರ್ದು ಅಂತ. ಹ್ಞೂ ಹ್ಞೂ
ಆದಾಗ ಇದು ಕ್ಲಿಯರ್ ಆಯಿತು, ನಾವು ಆರಾಮಾಗಿದ್ದೀವಿ ಅಂತ ಇರಬಹುದು. ಬಟ್ ಆದರೆ ಈ ಬೇರೆ ಗ್ರಹಗಳೂ ಬೇರೆ ದಿನಗಳಲ್ಲಿ ಬೇರೆ ಸಮಸ್ಯೆಗಳು ಬಂದು ಒಡ್ಡಬಹುದು.
ಹ್ಞೂ
ಅದಕ್ಕೆ ಏನು ಹೇಳ್ತೀವಂದರೆ, ನಾವು
ಹ್ಞೂ
ಮನೆಯಲ್ಲೇ ಇರುತ್ತೆ ಕೆಲವು ತೊಂದರೆಗಳು, ದಿಗ್ಬಂಧನ, ಚಕ್ರಸ್ಥಾಪನೆ, ಹಸ್ತಬಂಧನ ಅಂತ ಕೆಲವೆಲ್ಲ ಮಾಡ್ತೀವಿ ನಾವು.
ಹ್ಞೂ ಹ್ಞೂ
ಅದನ್ನು ಮಾಡಿಟ್ಕೋಬೇಕು ಅವರು.
ಓಕೆ.
ಅದನ್ನು ಮಾಡಿಟ್ಕೊಂಡಾಗ ಈಗ ಒಂದು ಅಂಗಡಿ, ಒಂದು ವ್ಯಾಪಾರ ಸ್ಥಳ, ಒಂದು ಫ್ಯಾಕ್ಟ್ರಿ, ಬೇರೆ ಬೇರೆ ಯಾವುದೋ ಏನೇ ಇರಲಿ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ಅವರಿಗೆ ಅವರು ಬಂದಾಗ ನಾವು ಸಂದರ್ಶನ ಕೊಟ್ಟು ಅವ್ರ ಸಮಾಚಾರವೆಲ್ಲ ತಿಳ್ಕೊಂಡು ಅವ್ರಿಗೆ ವಿಚಾರ ತಿಳಿಸ್ತೀವಿ. ನಿಮಗೆ ಆಕರ್ಷಣೆ ಬೇಕಾಗುತ್ತೆ, ಜನ ಆಕರ್ಷಣೆ, ಧನ ಆಕರ್ಷಣೆ, ಇದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು, ಚಕ್ರಗಳು, ಬೇರೆ ಬೇರೆ ಅದಕ್ಕೆ ಏನೇನು ಇದೆಯೋ ಅದನ್ನೆಲ್ಲ ನಾವು ತಯಾರು ಮಾಡಿಕೊಡ್ತೀವಿ ಆಕರ್ಷಣೆ. ಬಟ್ ಆಕರ್ಷಣೆ ಇದ್ದರೆ ಏನು ಆಕರ್ಷಣೆ ಅಂದರೆ, ಈಗ ಒಂದು ವ್ಯಾಪಾರ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ, ಈಗ ರಿಯಲ್ ಎಸ್ಟೇಟ್ ಮಾಡ್ತಾರೆ, ಇಲ್ಲ ಒಂದು ಬಿಸ್ನೆಸ್ ಮಾಡ್ತಾರೆ, ಈಗ ಏನೋ ಒಂದು ವ್ಯಾಪಾರ, ಈಗ ಎದುರುಗಡೆ ಕಂಡಾಗ ಬಿಸ್ನೆಸ್ ಮಾತಾಡಿದಾಗ ಓಕೆ ಮಾಡೋಣ, ಆಯಿತು ನಿಮ್ಮದೇ ಬಿಸ್ನೆಸ್, ಇನ್ನು ನಾವು ಇದು ಯಾರಿಗೂ ಕೊಡಲ್ಲ, ಆಯಿತು ಓಕೆ ಅಂಥೇಳಿ ಮಾತಾಡ್ಕೊತೀವಿ.
ಓಕೆ ಓಕೆ.
ಮಾತಾಡ್ಕೊಂಡು ಅವ್ರು ಹೋದ್ಮೇಲೆ ನಮಗೆ ಅವ್ರ ಗಮನ ಇರಲ್ಲ, ಆಯ್ತು ಇನ್ನೊಬ್ಬ ಬರ್ತಾನೆ ಬೇಡ ಅವನು ಕೊಡೋಣ ಅಂತಕ್ಕಂಥ ಗಮನ ಹೊರಟೋಗುತ್ತೆ.
ಹ್ಞೂ ಚಂಚಲ ಆಯಿತು.
ಏನೋ ಒಂದು ಆಗುತ್ತೆ, ಚಂಚಲ ಆಗುತ್ತೆ, ಏನೋ ಒಂದು ಆಗುತ್ತೆ.
ಹ್ಞೂ
ಅದಕ್ಕೆ ಏನು ಹೇಳ್ತೀವಂದರೆ, ಈಗ ನೀವು ನಾವು ಮಾತಾಡ್ತಾ ಇದ್ದೀವಿ, ನಾನೇ ನಿಮಗೆ ಒಂದು ಬಿಸ್ನೆಸ್ ಕೊಡ್ತೀನಿ ಅಂತ ಹೇಳಿದ್ದೆ,
ಹ್ಞೂ ಹ್ಞೂ
ಅದು ಆ ಗಮನದಲ್ಲೇ ಇರಬೇಕು ಅಂದರೆ ನಿಮ್ಮಲ್ಲಿ ಏನೋ ಒಂದು ಆಕರ್ಷಣೆ ಇರಬೇಕು ನಮ್ಮ ಬಗ್ಗೆ.
ಹೌದು, ಇಂಟ್ರೆಸ್ಟ್ ಇರಬೇಕು.
ಹಾಂ,
ಇಲ್ಲ ಅವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಒಂದು ಏನೋ ಒಂದು.
ಚೆನ್ನಾಗಿ ಮಾಡ್ತಾರ ಅನ್ನೋ ವಿಚಾರಕ್ಕೆ ಅಂತಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ನಾನು ಹೇಳ್ತಾ ಇರೋದು. ಇಂಥವ್ರಿಗೊಂದು ಮಾತು ಕೊಟ್ಟಿದ್ದೀವಿ, ಅವರನ್ನೇ ಕಾಣಬೇಕು, ಈ ಬಿಸ್ನೆಸ್ ಅವ್ರಿಗೆ ನಾವು ಕೊಡಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಇರಬೇಕಾದ್ರೆ ನಮ್ಮ ಕಡೆ ಏನೋ ಒಂದು ಆಕರ್ಷಣೆ ಇರಬೇಕು,
ಹ್ಞೂ ಆ ರೀತಿ ಓ, ನಿಮ್ಮ ಹತ್ರ ಅದು ಸಪ್ರೇಟಾಗಿ ಒಂದು ಇರಬೇಕು.
ಅದು ಇರಬೇಕು ನಮ್ಮಲ್ಲಿ.
ಹಾಂ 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 ಅದು ಪಬ್ಲಿಕ್ಕಿಂದ ಒಂದು ಆಕರ್ಷಣೆ ಆ ಥರ.
ನೀವು ಆವಾಗ ನಮ್ಮ ನೆನಪಿರುತ್ತೆ ನಿಮಗೆ. ಈಗ ಒಂದು ಸೈಟ್ ತೋರಿಸ್ತೀವಿ ನೀವು ನನಗೆ,
ಓಕೆ. ಹ್ಞೂ ಹೌದು.
ನೀವು ಸೆಲ್ಲರು, ನಾನು ಬೈಯರು, ನಾನು ತಗೊಳ್ತಕ್ಕಂಥವರು.
ಹ್ಞೂ
ಈಗ ನಿಮಗೆ ಯಾರೋ ಒಬ್ಬ ವ್ಯಕ್ತಿ ಸಿಕ್ಕಿದ ತಕ್ಷಣ, ಒಂದು ಕಸ್ಟಮರ್ ಸಿಕ್ಕಿದ ತಕ್ಷಣ, ಓ ಇದು ಇವ್ರಿಗೆ ಸೇಲ್ ಮಾಡೋಣ, ನಮ್ಮ ತೊಂದರೆ ತಾಪತ್ರಯಗಳು ಸರಿ ಹೋಗುತ್ತೆ, ಇವ್ರು ತೊಗೊಂಡ್ಲೆ ಅಂತ ನೀವು ಅಂದ್ಕೊಂಡೆ ನನಗೆ ತೋರಿಸೋದು ನೀವು.
ಹ್ಞೂ ಹ್ಞೂ ಹ್ಞೂ
ನಾನು ತಗೊಳ್ತಕ್ಕಂಥ ವ್ಯಕ್ತಿನೇ ಮೇಯ್ನ್ ಇಲ್ಲಿ.
ಹ್ಞೂ
ಇಲ್ಲಿನ ವಿಚಾರ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ
ಆಯ್ತು, ಇನ್ನೊಬ್ರು ಬರ್ತಾರೆ ಬಿಡೋ ಅಂತಕ್ಕಂಥ ಏನು ಬೇಜವಾಬ್ದಾರಿ, ಅದು ಆಗಬಾರ್ದು ಬಿಸ್ನೆಸ್ಸಲ್ಲಿ.
ಹ್ಞೂ ಹೌದು, ಹ್ಞೂ
ಅದಕ್ಕೆ ಧನಾಕರ್ಷಣೆ, ಜನಾಕರ್ಷಣೆ ಇರಬೇಕು ಅಂತ ಹೇಳೋದು.
ಹ್ಞೂ
ಜನಾಕರ್ಷಣೆ ಇದ್ಮೇಲೆ ಧನಾಕರ್ಷಣೆ ಆಗುತ್ತೆ.
ಹ್ಞೂ
ಧನ ತನ್ನಷ್ಟಕ್ಕೆ ತಾನೇ ಆಕರ್ಷಣೆ ಆಗುತ್ತೆ.
ಹ್ಞೂ ಹೌದು ಹೌದು,
ಮೊದಲು ವ್ಯಕ್ತಿ ಇರಬೇಕಲ್ವ, ಅವರಿದ್ದರೆ ಇನ್ನು ಬಿಸ್ನೆಸ್ ಮುಗಿದ್ಮೇಲೆ ಧನ ಬಂದೇ ಬರುತ್ತಲ್ವ.
ಅದರಿಂದ ಬರುತ್ತೆ.
ಅದಕ್ಕೋಸ್ಕರವಾಗಿ ಜನಾಕರ್ಷಣೆ ಮತ್ತು ಧನಾಕರ್ಷಣೆಯನ್ನು ಮಾಡ್ತೀವಿ, ಮಾಡಬೇಕು, ಮಾಡಿಸ್ತೀವಿ ಅಂತಕ್ಕಂಥದ್ದು.
ಹ್ಞೂ ಹ್ಞೂ
ಈಗ ಒಂದು ದೇವಸ್ಥಾನ,
ಹ್ಞೂ
ಈಗ ಒಂದು ದೇವಾಲಯ ಮಾಡ್ತಾರೆ ಯಾರೋ ಒಬ್ಬರು.
ಹ್ಞೂ
ಆ ದೇವಸ್ಥಾನಕ್ಕೆ ಹತ್ತಾರು ಜನ ಬರಬೇಕಂದ್ರೆ ಅದು ಒಂದು ಆಕರ್ಷಣೆ, ಒಂದು ಪವರ್, ಆ ಸ್ಥಾನ ಬಲ.
ಹ್ಞೂ ಓಕೆ, ಹ್ಞೂ
ಅದಕ್ಕೆ ಕೆಲವು ಕೆಲಸಗಳೆಲ್ಲ ಮಾಡ್ತೀವಿ, ಆಕರ್ಷಣೆ ಮಾಡ್ತೀವಿ.
ಹ್ಞೂ ಸೊ ಈ ವಿಚಾರದ ಬಗ್ಗೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾತಾಡೋಣ ಸರ್.
ಹ್ಞೂ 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 ಹ್ಞೂ.